ಹಿಂದೂ ಸಮಾವೇಶದ ಪೂರ್ವಭಾವಿ ರ್ಯಾಲಿಯಲ್ಲಿ ಭಾಗವಹಿಸಿದ ಬೈಕ್ ಸವಾರರಿಗೆ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರಾದ ಲಕ್ಷ್ಮಣ್ ಗೌಡರಿಂದ ಉಚಿತ ಹೆಲ್ಮೆಟ್ ವಿತರಣೆ. ಕೋಲಾರ ತಾಲೂಕಿನ ವೇಮಗಲ್ ಪಟ್ಟಣದಲ್ಲಿ ಇದೇ ತಿಂಗಳ ಇಪ್ಪತ್ತೈದರ ಭಾನುವಾರದಂದು ನಡೆಯುವ ಬೃಹತ್ ಹಿಂದೂ ಸಮಾವೇಶದ ಅಂಗವಾಗಿ ಬೈಕ್ ರ್ಯಾಲಿ ಭಾಗವಹಿಸುವ ಪ್ರತಿ ಬೈಕ್ ಸವಾರರಿಗೆ ಕರುಣಾಮಯಿ ಹಾಗೂ ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರಾದ ಲಕ್ಷ್ಮಣ್ ಗೌಡರಿಂದ ಐದುನೂರಕ್ಕೂ ಹೆಚ್ಚು ಹೆಲ್ಮೆಟ್ಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಬೃಹತ್ ಹಿಂದೂ ಸಮಾವೇಶದ ಅಂಗವಾಗಿ ಪೂರ್ವಭಾವಿಯಾಗಿ ನಡೆದ ಬೈಕ್ ರ್ಯಾಲಿಯಲ್ಲಿ ವೇಮಗಲ್ಲಿನ ಬಯಲು ರಂಗಮಂದಿರದ ಆವರಣದಲ್ಲಿ ಶುಕ್ರವಾರ ಚಾಲನೆ ನೀಡಲಾಯಿತು. ಹೆಲ್ಮೆಟ್ಗಳನ್ನು ವಿತರಿಸಿ ಮಾತನಾಡಿದ ಎಲ್ಜಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ್ ಗೌಡರು, ಬೃಹತ್ ಹಿಂದೂ ಸಮಾವೇಶದಲ್ಲಿ ಪ್ರತಿ ಮನೆಯ ಕುಟುಂಬದ ಸದಸ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸುವಂತೆ ಮನವಿ ಮಾಡಿದರಲ್ಲದೆ ದೇಶದ ಮುಂದಿನ ಆಶಾಕಿರಣವಾದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಬೈಕ್ ರ್ಯಾಲಿ ಕಾರ್ಯಕ್ರಮಕ್ಕೆ ಎಲ್ಜಿ ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷ ಲಕ್ಷ್ಮಣ್ ಗೌಡ, ಮಾಜಿ ಸಚಿವ ಆರ್ ವರ್ತೂರ್ ಪ್ರಕಾಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಎಸ್ ವೆಂಕಟೇಶ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಓಂಶಕ್ತಿ ಚಲಪತಿ, ಬಿಜೆಪಿ ಪಕ್ಷದ ಗ್ರಾಮಾಂತರ ಅಧ್ಯಕ್ಷ ರಾಮಚಂದ್ರೇಗೌಡ, ಮುಖಂಡರುಗಳಾದ ಬೆಗ್ಲಿ ಸೂರ್ಯಪ್ರಕಾಶ್, ನಾಗೇಶ್ ಜಾನಿ ಮುಂತಾದವರು ಚಾಲನೆ ನೀಡಿದರು. ಹಿರಿಯರ ಮಾರ್ಗದರ್ಶನದಂತೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ನಡೆದ ಬೈಕ್ ರ್ಯಾಲಿಯಲ್ಲಿ ಯುವಕರೇ ಹೆಚ್ಚಾಗಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ನಾನು ವೈಯಕ್ತಿಕವಾಗಿ ನನ್ನ ಎಲ್ಲ ಅಭಿಮಾನಿಗಳಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಇದು ಯಾರಿಗೋಸ್ಕರ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ಈ ಹಿಂದುತ್ವ ಉಳಿಬೇಕು, ಭಾರತ ದೇಶದಲ್ಲಿ ನಾವೆಲ್ಲ ಸಂಘಟನೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ.
ಹಾ, ಬರ್ರಿ ಬರ್ರಿ ಬರ್ರಿ.
ಅಲ್ಲಿ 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 ಕೊಡ್ರಿ ಅಣ್ಣ, ನೀವು ಅಲ್ಲಿ ಕೊಡ್ರಿ.
ಏ ಹೇಮಂತ.
ಚಲಪತಿ ವರ್ತೂರ್ ಪ್ರಕಾಶ್ ಅಣ್ಣವರು ಹೆಲ್ಮೆಟ್ ಕೂಡ ಜಾಗ ಹತ್ರಕ್ಕೆ ಹೋಗ್ಬೇಕು ವಿನಂತಿ. ಮುಂದೆ ಕೊಡ್ತಾರೆ, ಒಬ್ಬೊಬ್ರು ಹೋಗ್ರಿ, ಎಲ್ರಿಗೂ ಸಿಗುತ್ತೆ ಹೆಲ್ಮೆಟ್, ಎಲ್ರಿಗೂ ಸಿಗುತ್ತೆ ಹೆಲ್ಮೆಟ್, ಎಲ್ರಿಗೂ ಸಿಗುತ್ತೆ.
ಹಾ, ಮಾಡ್ತೇನೆ ಮಾಡ್ತೇನೆ.
ಐದೈದು ಜನ ಮಾಡ್ರಿ ಲೈನು ಮುಂದೆ. ದಯವಿಟ್ಟು ನಮ್ಗ ಪೊಲೀಸ್ ಇಲಾಖೆಯವರು ಸಹಕರಿಸ್ಬೇಕು. ಐದೈದು ಜನ ಮಾತ್ರ, ಮೂರ್ ಜನ ಆದ್ರೂ ಸರಿ ಐದೈದು ಜನ ಕೊಡ್ಬೇಕು, ಎಲ್ರಿಗೂ ಇದೆ. ದಯವಿಟ್ಟು ನಿಧಾನಕ್ಕೆ ಬರ್ರಿ.
ಹಂಗೆ ನಿಂತ್ಕೊ, ಹಂಗೆ ನಿಂತ್ಕೊ.
ಎಲ್ಲ ಹಿಂದೂ ಬಾಂಧವರಲ್ಲಿ ವಂದಿಸುತ್ತಾ, ಏನ್ ಈಗಾಗಲೇ ನಮ್ಮ ಓಂ ಶಕ್ತಿ ಚಲಪತಣ್ಣವರು ಎಲ್ಲ ಕೂಡ ಕಾರ್ಯಕ್ರಮದ ವಿವರಣೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕಾರ್ಯಕ್ರಮದ ವಿವರಣೆ ಕೊಡ್ತಾ ಹೋದ್ರೆ ಕಾರ್ಯಕ್ರಮನ ಚಾಲನೆ ಕೊಡಕ್ಕಾಗಲ್ಲ. ಆದ್ರಿಂದ ತಮ್ಮಲ್ಲಿ ಒಂದು ಮನವಿ ಮಾಡೋದೇನೆಂದ್ರೆ, ನಾನು ಆರಕ್ಷಕರನ್ನ ಕೇಳಿದಾಗ, ನೋಡ್ರಿ ನೀವು ಬೈಕ್ ರ್ಯಾಲಿ ಮಾಡ್ತೀರಾ, ಆದ್ರೆ ಹೆಲ್ಮೆಟ್ ಇರಲ್ಲ, ಇದು ನಾವು ಈಗಾಗಲೇ ಹೆಲ್ಮೆಟ್ ಇಲ್ಲದೆ ನಾವು ಫೈನ್ ಆಗ್ತಾ ಇರ್ತೀವಿ, ನೀವು ಹೆಲ್ಮೆಟ್ ಇಲ್ಲದೆ ಕಾರ್ಯಕ್ರಮ ಮಾಡೋದು ಹೆಂಗೆ ಅಂತ ನನ್ ಗಮನಕ್ಕೆ ತಂದಾಗ ನಾವ್ ಹೇಳಿದ್ವಿ, ಇಲ್ಲ ಸರ್, ನಮ್ ಬರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರಿಗೆ ಯಾರು ಬೈಕ್ ತರ್ತಾರೆ ಅವ್ರಿಗೆ ನಾವು ಹೆಲ್ಮೆಟ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದಾಗ, ಆಯ್ತು ಹಂಗಾದ್ರೆ ಎಲ್ಲಿ ನಿಮ್ ಲಿಮಿಟ್ಸ್ ಇರುತ್ತೋ ಅಲ್ಲಿ ಮಾತ್ರ ಮಾಡ್ಕೋಬೇಕಂತ ಹೇಳಿದ್ರು. ಆದ್ರೆ ಈಗ ಬಂದಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರು ಶಿಸ್ತನ್ನ ಫಾಲೋ ಮಾಡ್ಬೇಕಾಗುತ್ತೆ. ದಯಮಾಡಿ ಕೈ ಮುಗಿದು ಕೇಳ್ಕೊಂತೀನಿ, ಅನ್ಯಥಾ ಯಾರು ಭಾವಿಸಬಾರ್ದು. ಐದೈದು ಗಾಡಿಗಳನ್ನ ಲೈನ್ ಒತ್ತಾಡಿ ಗೊಂದಲ ಮಾಡ್ಕೋಬೇಡಿ, ದಯಮಾಡಿ ಹೇಳ್ತೀನಿ. ಎಲ್ರಿಗೂ ಹೆಲ್ಮೆಟ್ ಸಿಗುತ್ತೆ, ಯಾರು ಕೂಡ ಗೊಂದಲ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ನೀವು ನಿಮ್ ಗಾಡಿ ಮೇಲೆ ಕೂತ್ಕೊಂಡು ಮುಂದೆ ಬಂದ್ರೆ ಸಾಕು, ನಿಮ್ಗೆ ಹೆಲ್ಮೆಟ್ ಕೊಡ್ತೀವಿ. ಈ ಕಾರ್ಯಕ್ರಮ ಮಾಡಿಸ್ತವ್ರೆ, ದಯವಿಟ್ಟು ಅವ್ರಿಗೆ ದೇವರಿಂದ ಶಕ್ತಿ ಸಾಮರ್ಥ್ಯ ಕೊಡಿ. ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಕಡೆ ಸರಿ ಅಂತ ಅವ್ರೆ ಮತ್ತೊಮ್ಮೆ ಅವ್ರಿಗೆ ಅಭಿನಂದಿಸ್ತಾ ಇದ್ದೀನಿ. ನಮ್ಮ ಮಾಜಿ ಸಚಿವರು ನಮ್ಮೆಲ್ಲ ನೇತಾರಂತ ಉತ್ತರ ಪ್ರಕಾಶ್ ಅವರು ಮಾತಾಡ್ಬೇಕಂತ ನಾನು ಮಾತು ಮಾಡ್ತೇನೆ. ದಯವಿಟ್ಟು ಸಾವಧಾನವಾಗಿ ಅವ್ರ ಮಾತನ್ನ ಅವ್ರ ಕರೆಯನ್ನ ಕೇಳಿಸ್ಕೊಬೇಕು.
ದಾರಿ ಹಾಕೊಂಡೆಲ್ಲ ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಎಲ್ಲ ಹಿಂದೂ ಬಂಧುಗಳೇ, ಇವತ್ತು ಒಂದು ಎರಡು ಗಂಟೆ ಕಾಲ ದೇಶಕ್ಕಾಗಿ, ಹಿಂದೂ ಸಮಾಜಕ್ಕಾಗಿ ಒಂದ್ ಸ್ವಲ್ಪ ಹೊತ್ತು ಬಂದು ಹೋಗಕ್ ಹೋಗಬೇಡಿ. ನಮ್ಮ ಎಂಟು ಗ್ರಾಮ ಪಂಚಾಯತಿಗಳು ನೋಡ್ಬೇಕು ನೀವು. ನಾಳೆ ಭಾನುವಾರ ದಿವಸ ಇವತ್ತೇನು ನೀವು ಇಲ್ಲಿ ಬಂದಿದ್ದೀರಾ, ಶಿಸ್ತಿನ ಸಿಪಾಯಿಗಳಾಗಿ ಪ್ರತಿ ಊರಿಂದ ಕೂಡ ಐವತ್ತೈವತ್ತು ಜನ ನೀವೆಲ್ಲ ಕೂಡ ಭಾನುವಾರ ಇಲ್ಲಿ ಕರ್ಕೊಂಡ್ ಬರ್ಬೇಕು. ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಮತ್ತೊಂದು ವಿಚಾರ, ಇದಕ್ಕಿಂತ ಮುಖ್ಯವಾಗಿ ಕೋಲಾರ ನಗರದಲ್ಲಿ ಮೂವತ್ತೊಂದನೇ ತಾರೀಕು ಶನಿವಾರ, ಮೂವತ್ತೊಂದನೇ ತಾರೀಕು ಶನಿವಾರ ಇಪ್ಪತ್ತೈದು ಸಾವಿರ ಹಿಂದೂ ಬಾಂಧವರು ಸ- ಸಮಾವೇಶ ಆಗ್ತಾರೆ. ಇಪ್ಪತ್ತೈದು ಸಾವಿರ ಹಿಂದೂ ಬಂದು ಸಮಾವೇಶ ಆಗ್ತಕ್ಕಂಥದ್ದು ನಮ್ಮ ಹಿಂದೂ ಶಕ್ತಿಯನ್ನ ಕೋಲಾರ ನಗರದಲ್ಲಿ ಪ್ರದರ್ಶನ ಮಾಡಬೇಕು. ಅತಿ ಹೆಚ್ಚು ಸಂಖ್ಯೆಯಲ್ಲಿ ವೇಮಗಲ್ಲು, ಸುತ್ತೂರು, ನರಸಾಪುರ ಹೋಬಳಿಯಿಂದ ಪ್ರತಿ ಗ್ರಾಮದಿಂದ ಐವತ್ತು ಜನ ಹಿಂದೂ ಬಾಂಧವರು ಬರ್ಬೇಕು.